ನಮಸ್ತೆ, Hare Krishna. Triple eight Kannada tarot ರೀಡಿಂಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ, thank you so much. ಯಾರೇನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಇವತ್ತಿನ ಟಾಪಿಕ್ ಲವ್ ಕ್ಯಾಂಡಲ್ ರೀಡಿಂಗ್. ತುಂಬ ದಿವಸ ಆಗಿದೆ ಒಂದು ರೀಡಿಂಗ್ನ ಮಾಡಿ. ಇವತ್ತು ವ್ಯಾಲೆಂಟೈನ್ಸ್ ಡೇ ಆಗಿರೋದ್ರಿಂದ ನಿಮ್ಮ ಪಾರ್ಟ್ನರ್ ಹಾಗೂ ನಿಮ್ಮ ನೀವು ಇಷ್ಟಪಟ್ಟಿರೋ ಪರ್ಸನಿಂದ ಏನೆಲ್ಲ ಮೆಸೇಜಸ್ ನಿಮಗೆ ಸಿಗ್ತಿದೆ ಈ ಒಂದು ರೀಡಿಂಗಲ್ಲಿ ನೋಡೋಣ. Thank you so much ನಿಮ್ಮ ಪ್ರೀತಿಗೆ, ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟಿವ್ ನನ್ನ ಜೊತೆ ಇದೇ ರೀತಿಯಾಗಿರಲಿ. Thank you, thank you, thank you, thank you. Yes, ಈ ಒಂದು ರೀಡಿಂಗ್ ಯಾರು ಬೇಕಿದ್ರು ನೋಡಬಹುದು. ಒನ್ ಸೈಡ್ ಲವ್ ಹಾಗೂ ನಿಮ್ಮ ಮನಸ್ಸಲ್ಲಿ ಯಾರನ್ನಾದ್ರೂ ಇಷ್ಟಪಟ್ಟು ಈ ಒಂದು ರೀಡಿಂಗ್ನ ನೋಡ್ತಿದ್ರೆ ನೋಡಬಹುದು. ಹಾಗೂ ನೀವು ಇಷ್ಟಪಟ್ಟಿರೋ ಪನ್ ಪರ್ಸನ್ನ ನನ್ನ ಮನಸ್ಸಲ್ಲಿ ನೆನೆಸ್ಕೋತಾ ಈ ಒಂದು ರೀಡಿಂಗ್ನ ನೋಡಿ. ಎಸ್, ಯಾವುದು ರೆಸಿನೇಟ್ ಆಗುತ್ತೆ ಅದನ್ನು ತಗೊಳ್ಳಿ, ರೆಸಿನೇಟ್ ಆಗಿಲ್ಲದೆ ಇರೋದನ್ನು ಇಲ್ಲೇ ಬೇಡಿ, because ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ ಆ್ಯಂಡ್ ಇದು ಒಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಎಸ್, ಹೆಚ್ಚು ಪ್ರೀತಿನ ಕೊಡಲಿಕ್ಕೆ ನಿಮ್ಮ ಪರ್ಸನ್ ಬಯಸ್ತಿದ್ದಾರೆ, ಹೆಚ್ಚು ನಿಮ್ಮನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಬಯಸ್ತಿದ್ದಾರೆ, ಹೆಚ್ಚು ನಿಮ್ಮನ್ನು ಗೌರವಿಸ್ತಿದ್ದಾರೆ, ಹೆಚ್ಚು ನಿಮ್ಮನ್ನು ಖುಷಿಯಿಂದ ಇಡಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಅವರು ಏನೇ ಕೆಲಸ ಮಾಡ್ತಿರ್ಲಿ, ಆ ಶ್ರಮ ವಹಿಸಿ ಕೆಲಸ ಮಾಡ್ತಿರೋದೆಲ್ಲ ನಿಮಗೋಸ್ಕರನೇ, ನಿಮ್ಮ ಪ್ರೀತಿಗೋಸ್ಕರ ಹಾಗೂ ನೀವು ಮಾಡ್ತಿರೋ ಒಳ್ಳೆ ಕೆಲಸಕ್ಕೋಸ್ಕರ ಹಾಗೂ ಅವರ ಲೈಫಲ್ಲಿ ನೀವಿರೋದು ಅವರ ಒಂದು ತುಂಬಾ ಅವರ ಲೈಫಲ್ಲಿ ನೀವಿರೋದು ತುಂಬಾ ಅವ್ರಿಗೆ ತುಂಬಾ ಸಂತೋಷ, ಜೊತೆಗೆ ಅವ್ರಿಗೆ ಅದು ಗಾಡ್ ಗಿಫ್ಟ್ ಅಂತ ಅಂದ್ಕೊಂಡಿದ್ದಾರೆ. ಇಲ್ಲಿ ಥರ್ಡ್ ಪಾರ್ಟೀಸ್ ಸ್ವಲ್ಪ ನಿಮ್ಮ ಲೈಫಲ್ಲಿ ಡಿಸ್ಟರ್ಬೆನ್ಸ್ ಮಾಡ್ತಿದ್ದಾರೆ. ಈ ಥರ್ಡ್ ಪಾರ್ಟೀಸಿಂದ ನಿಮ್ಮ ಪಾರ್ಟ್ನರ್ ನಿಮ್ಮ ಲೈಫಿಗೆ ವಾಪಸ್ ಬರ್ತಿದ್ದಾರೆ. ನಿಮ್ಮ ಫ್ರೆಂಡ್ಸ್ ಸರೌಂಡಿಂಗ್ ಮುಖಾಂತರ ನಿಮ್ಮ ಪ್ರೀತಿ ಮತ್ತೆ ವಾಪಸ್ ಸಿಗ್ತಿದೆ. ಇಲ್ಲಿ ಯಾರಿಗೆ ನಿಮ್ಮ ಪ್ರೀತಿಯಲ್ಲಿ ಸಪ್ರೇಷನ್ ಆಗಿದೆ, ಈ ವ್ಯಾಲೆಂಟೈನ್ಸ್ ಡೇ ನಿಮ್ಮ ಲೈಫಲ್ಲಿ ತುಂಬಾ ಸ್ಪೆಷಲ್ ಆಗಿದೆ ಹಾಗೂ ನಿಮಗೆ ಸಾಕಷ್ಟು ಅವರ ಮನಸ್ಸಿನ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಿದ್ದಾರೆ ಹಾಗೂ ಅವ್ರ ಮನಸ್ಸಲ್ಲಿರೋ ಆಸೆಗಳನ್ನು ನಿಮ್ಮ ಹತ್ರ ಕೇಳ್ಕೊಳ್ತಿದ್ದಾರೆ, ಹೇಳ್ಕೊಳ್ತಿದ್ದಾರೆ, ಬೇಡ್ಕೋತಿದ್ದಾರೆ. ಆ್ಯಂಡ್ ನಿಮ್ಮ ಸ್ಮೈಲ್ ತುಂಬ ಅವರ ಮನಸ್ಸಿಗೆ ತುಂಬ ಖುಷಿ ಕೊಟ್ಟಿದೆ. ಅವರ ಲೈಫಲ್ಲಿ ನಿಮ್ಮ ನಗು ನೋಡ್ತಾನೆ ಅವರು ಗೆಲುವನ್ನ ಸಿದ್ಧಿಪಡಿಸ್ಕೋತೀನಿ ಅನ್ನೋ ಒಂದು ಹೆಚ್ಚಿನ ಸಂತೋಷ ಇದೆ ಅವ್ರಿಗೆ. ಆ್ಯಂಡ್ ನೀವು ಮಾತಾಡೋ ಧ್ವನಿ ಅವ್ರಿಗೆ, ನಿಮ್ಮ ವಾಯ್ಸೇ ತುಂಬ ಇಷ್ಟ ಆಗಿದೆ. ಆ್ಯಂಡ್ ನೀವು ಅವರ ಲೈಫಲ್ಲಿ ತುಂಬಾ ಸ್ಪೆಷಲ್. ಆ್ಯಂಡ್ ಅವರ ಲೈಫಲ್ಲಿ ಯಾವುದೇ ಒಂದು ಪ್ರಾಬ್ಲಮ್ಸ್ ಇದ್ದಾಗ ನೀವು ಅವ್ರ ಲೈಫ್ಗೆ ಎಂಟ್ರಿ ಆಗಿರಬಹುದು. ಹಾಗೆ ಅವರನ್ನು ನೀವು ಫ್ರೆಂಡಾಗಿ ನೋಡ್ತಿದ್ರಿ ಆ್ಯಂಡ್ ಈಗ ಅವ್ರು ನಿಮ್ಮ ಸೋಲ್ಮೇಟ್ ಆಗಿ ನಿಮ್ಮ ಲೈಫಿಗೆ ಬಂದಿರೋದು ನಿಮಗೆ ತುಂಬ ಖುಷಿ ಇದೆ. ಎಸ್, ಇಲ್ಲಿ T letter, G letter and S letter ಕೂಡ ಕಾಣಿಸ್ತಿದೆ. ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ತುಂಬಾ ಆಸೆಗಳನ್ನ ಇಟ್ಕೊಂಡಿದ್ದಾರೆ, ಕನಸುಗಳನ್ನು ಕಟ್ಕೊಂಡಿದ್ದಾರೆ. ನಿಮ್ಮ ಲೈಫಿಗೆ ಅವರು ಸದಾ ನಿಮ್ಮ ಲೈಫಿಗೆ ಅವರು ಸಂತೋಷವಾಗಿರಬೇಕು, ನಿಮ್ಮ ಜೊತೆ ಎಲ್ಲದರಲ್ಲೂ ನಮ್ ನಿಮ್ಮ ಸಪೋರ್ಟಿಗೆ ನಿಲ್ಲಬೇಕು, ನಿಮ್ಮ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿರಬೇಕು ಅನ್ನೋ ಒಂದು ಇಂಟೆನ್ಷನ್ ಹಾಗೂ ಮನಸ್ಥಿತಿ ಹಾಗೂ ಹೆಚ್ಚಿನ ರೆಸ್ಪೆಕ್ಟ್ ಇದೆ. ಎಸ್, ಇಲ್ಲಿ ನಿಮ್ಮ ಕುಟುಂಬ ನಿಮ್ಮ ಪರ್ಸನ್ ಒಪ್ತಿಲ್ಲ ಅನ್ನೋದೇ ನಿಮಗೆ ತುಂಬ ಬೇಸರ, ತುಂಬ ಪ್ರೇಯರ್ ಮಾಡ್ತಿದ್ದೀರಾ. ಕೃಷ್ಣನಿಗಾಗಿರಬಹುದು, ನೀವು ನಂಬಿರೋ ದೈವಶಕ್ತಿಗೆ ನೀವು ಪ್ರೇಯರ್ ಮಾಡ್ತಿರಬಹುದು. ಎಸ್, ನಿಮ್ಮ ಪ್ರೀತಿನ ನಿಮ್ಮ ಕುಟುಂಬ ಒಪ್ಕೋತಿದ್ದಾರೆ. ಫಸ್ಟ್ಲಿ ನಿಮ್ಮ ಪೇರೆಂಟ್ಸ್, ನಿಮ್ಮ ತಾಯಿ ನಿಮ್ಮ ಪ್ರೀತಿನ ಒಪ್ಕೊತಿದ್ದಾರೆ. ಆ್ಯಂಡ್ ಈ ಒಂದು ಪ್ರೀತಿ ತುಂಬಾ ನಿಮಗೆ, ನಿಮ್ಮ ಪರ್ಸನ್ ನಿಮ್ಮ ಲೈಫಿಗೆ ತುಂಬಾ ಇಂಪಾರ್ಟೆಂಟ್ ಹಾಗೂ ನೀವು ತುಂಬಾ ರೆಸ್ಪೆಕ್ಟ್ ಮಾಡ್ತಿದ್ದೀರಾ. ಆ್ಯಂಡ್ ನಿಮ್ಮ ಒಂದು ಏನೋ ಒಂದು ಸ್ಯಾಕ್ರಿಫೈಸ್ ಮಾಡಿದ್ದೀರಾ ನೀವು ಅವ್ರಿಗೋಸ್ಕರ, ಅವರು ನಿಮಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿದ್ದಾರೆ. ಹಾಗೂ ಅವರು ಯಾವುದೇ ಒಂದು ದುಡುಕಿ ನಿರ್ಧಾರ ತಗೊಳ್ತಿದ್ರು ನಿಮ್ಮ ಮೇಲಿರೋ ಹೆಚ್ಚಿನ ಪ್ರೀತಿ ಅವರಿಗೆ ಆ ಒಂದು ನಿರ್ಧಾರ ತಗೊಳ್ಳಿಕ್ಕೆ ದಾರಿ ಮಾಡಿಕೊಡ್ತಿದೆ. Because ನಿಮ್ಮ ಮೇಲೆ ಹೆಚ್ಚಿನ ಪ್ರೀತಿ ಇದೆ, ನಿಮ್ಮ ಮೇಲೆ ಹೆಚ್ಚಿನ ಗೌರವ ಇದೆ. ಎಸ್, ಅವ್ರೇನೇ ನಿರ್ಧಾರ ತಗೊಂಡ್ರು ಅದು ನಿಮ್ಮ ಲೈಫಿಗೆ ತುಂಬಾ ಒಳ್ಳೇದಾಗ್ತಿದೆ. ಎಸ್, ನಿಮಗೋಸ್ಕರ ಸರ್ಪ್ರೈಸ್ ಮಾಡಬೇಕಂತ ತುಂಬ ದಿವಸದಿಂದ ವೆಯ್ಟ್ ಮಾಡ್ತಿದ್ದಾರೆ. ಈ ಒಂದು ದಿನಕ್ಕೋಸ್ಕರ ವೆಯ್ಟ್ ಮಾಡ್ತಿರಬಹುದು. ಆ್ಯಂಡ್ ಇನ್ ಒನ್ ಮಂತಲ್ಲಿ ನಿಮಗೂ ಅವ್ರಿಗೂ ಎಂಗೇಜ್ಮೆಂಟ್ ಕೂಡ ಫಿಕ್ಸ್ ಆಗ್ತಿದೆ. ಆ್ಯಂಡ್ ಇಲ್ಲಿ ಯಾರು ಸಪ್ರೇಷನಲ್ಲಿ ಇದ್ದೀರಾ, ನಿಮ್ಮ ಪ್ರೀತಿಗೆ ನಿಮ್ಮ ಪಾರ್ಟ್ನರ್ ನಿಮ್ಮ ಫೇ ನಿಮ್ಮ ಒಂದು ಫೋಟೋಸ್ನ ನೋಡ್ತಾ ಡ್ರೀಮಲ್ಲಿ ಕಾಣ್ ಕನಸನ್ನು ಕಾಣ್ತಾ ಇದ್ದಾರೆ. ನಿಮ್ಮ ಹತ್ರ ಮಾತಾಡಲಿಕ್ಕೆ ಆಗ್ತಿಲ್ಲ, ಅವರ ಮನಸ್ಸಿನ ಭಾವನೆಗಳನ್ನ ನಿಮ್ಮ ಹತ್ರ ಹೇಳ್ಕೊಳ್ಳಿಕ್ಕೆ ತುಂಬ ಭಯ ಪಡ್ತಿದ್ದಾರೆ. ಅದನ್ನು ಮೂರನೇ ವ್ಯಕ್ತಿ ಕೂಡ ತಡೀತಿರಬಹುದು. ಇನ್ನು ಶೀಘ್ರದಲ್ಲೇ ಈ ಒಂದು ರೀಡಿಂಗ್ ಕೇಳಾದ್ಮೇಲಿಂದ ಇನ್ನು ಒಂದು ಟ್ವೆಂಟಿ ಟೂ ಡೇಸ್ ಅಥವಾ ಲೆವೆನ್ ಡೇಸಲ್ಲಿ ನಿಮಗೆ ಆ ವ್ಯಕ್ತಿಯಿಂದ ಕಾಲ್ ಮೆಸೇಜ್ ಕೂಡ ಬರ್ತಿದೆ. ಆ್ಯಂಡ್ ತುಂಬ ಪ್ರೇಯರ್ ಮಾಡಿದ್ದಾರೆ, ಹರಕೆ ಕೂಡ ಮಾಡ್ಕೊಂಡಿದ್ದಾರೆ ನಿಮ್ಮ ಪಾರ್ಟ್ನರ್ ನೀವು ಅವರ ಲೈಫಲ್ಲಿ ವಾಪಸ್ ಬರಬೇಕು ಅಂತ. ನೀವು ಕೂಡ ಮನಸ್ಸಲ್ಲಿ ಆ ಪ್ರೀತಿನ ಬಚ್ಚಿಟ್ಟಿರಬಹುದು. ಎಸ್, ಅದನ್ನು ನೀವು ವ್ಯಕ್ತಪಡಿಸ್ಲಿಕ್ಕೆ ಆಗ್ತಿಲ್ಲ. ಸೊ ನಿಮಗೆ ಏನು ಪ್ರಾಬ್ಲಮ್ಸ್ ಇದೆ, ಆ ಒಂದು ಪ್ರಾಬ್ಲಮ್ಸನ್ನು ನಿಮ್ಮ ಪರ್ಸ್ ಪರ್ಸನ್ ಈಚೆ ಕರ್ಕೊಂಡು ಬರ್ತಿದ್ದಾರೆ. ಹಾಗೂ ನಿಮ್ಮ ಮೇಲೆ ಹೆಚ್ಚಿನ ಕೇರಿಂಗ್ ಇದೆ. ಜೊತೆಗೆ ನೀವು ಯಾವುದೇ ಒಂದು ಸಮಸ್ಯೆದಲ್ಲಿ ಈಗಿರಬಹುದು ಸದ್ಯದ ಪರಿಸ್ಥಿತಿಯಲ್ಲಿ, ಆ ಸಮಸ್ಯೆಯಿಂದ ನಿಮ್ಮನ್ನ ಈಸಿಯಾಗಿ ನಿಮ್ಮ ಪಾರ್ಟ್ನರ್ ಕರ್ಕೊಂಡು ಬರ್ತಿದ್ದಾರೆ. ಆ್ಯಂಡ್ ತುಂಬಾ ನಂಬಿಕೆ ಇದೆ ನಿಮಗೆ ನಿಮ್ಮ ಪಾರ್ಟ್ನರ್ ಮೇಲೆ, ತುಂಬಾ ರೆಸ್ಪೆಕ್ಟ್ ಇದೆ. ಎಸ್, ನೀವು ಅವ್ರ ಜೊತೆ ಇದ್ಮೇಲೆ, ಅವರು ನಿಮ್ಮ ಜೊತೆ ಇದ್ಮೇಲೆ ಲೋಕನೇ ಮರ್ತೋಗ್ತಿದ್ದಾರೆ. ಹಾಗೂ ನಿಮ್ಮಲ್ಲಿ ನಿಮ್ಮ ಕಣ್ಣಲ್ಲಿ ಒಂದು ಶಕ್ತಿ ಇದೆ, ಆ ಶಕ್ತಿ ಎಂಥದ್ದು ಅನ್ನೋದು ಆ ವ್ಯಕ್ತಿಗೆ ತುಂಬ ಅರ್ಥ ಆಗಿದೆ.
ಅವ್ರು ಯಾವುದೇ ಒಂದು ಸಿಚುವೇಶನಲ್ಲಿ ಸಿಕ್ಕಾಕೊಂಡಿರಲಿ, ನಿಮ್ಮ ಜೊತೆ ಮಾತಾಡಿ ಹಾಗೂ ನೀವು ಅವ್ರಿಗೆ ಏನು ಎನರ್ಜಿ ಬೂಸ್ಟಿಂಗ್ ಕೊಡ್ತೀರಾ ಅದು ಅವ್ರಿಗೆ ತುಂಬ ಇಷ್ಟ. ನಿಮ್ಮ ಮನಸ್ಸಿನ ಮಾತನ್ನು ಅವ್ರ ಜೊತೆ ಶೇರ್ ಮಾಡ್ಕೋತೀರಾ, ಯಾವ ವಿಚಾರನೂ ಮುಚ್ಚಿಡೋದಿಲ್ಲ, ಅದು ಅವ್ರು ನಿಮ್ಮ ಪರ್ಸನ್ಗೆ ತುಂಬ ಇಷ್ಟ. ನೀವು ಅವ್ರ ಕೇರಿಂಗ್ ಮಾಡೋದು ತುಂಬ ಇಷ್ಟ, ನೀವು ಅವ್ರನ್ನ ಕಾಳಜಿ ಮಾಡೋದು ತುಂಬ ಇಷ್ಟ. ಆ್ಯಂಡ್ ನಿಮ್ಮ ಜೊತೆ ಕೈ ಹಿಡಿದು ನಡಿಬೇಕು ಅಂತ ತುಂಬ ಬಯಸ್ತಿದ್ದಾರೆ. ಹೃದಯ ತುಂಬ ನೀವೇ ಇದ್ದೀರಾ ಅನ್ನೋ ಒಂದು ಮಾನ್ ಮನಸ್ಸಿನ ಮಾತನ್ನು ಹೇಳ್ತಿದ್ದಾರೆ. ಎಸ್, ಒಂದು ಟೈಟ್ ಹಗ್ ನಿಮ್ಮಿಂದ ಸಿಗ್ಬೋದಾ ಅಂತಲೂ ಕೂಡ ಕೇಳ್ತಿದ್ದಾರೆ. ಎಸ್, ತುಂಬಾ ಮೆಮೊರೀಸ್ನ ರಿಕ್ರಿಯೇಟ್ ಮಾಡ್ತಿದ್ದಾರೆ ನಿಮ್ಮ ಪಾರ್ಟ್ನರ್. ಹಿಂದೆ ಆಗಿರೋ ನಿಮ್ಮ ಮತ್ತು ಅವರ ಜೊತೆ ಕಾನ್ವರ್ಸೇಷನ್ ಆಗಿರಬಹುದು, ಮಾತುಗಳಾಗಿರಬಹುದು, ನೀವು ಅವ್ರಿಗೆ ತೋರಿಸಿರೋ ಕಾಳಜಿ, ಪ್ರೀತಿ, ಅದನ್ನು ತುಂಬ ಮಿಸ್ ಮಾಡ್ಕೋತಿದ್ದಾರೆ. Because ನಿಮ್ಮ ಪಾರ್ಟ್ನರ್ ಇವಾಗ ಔಟ್ ಆಫ್ ಕಂಟ್ರಿಯಲ್ಲಿ ಇರಬಹುದು, ಅದಕ್ಕೋಸ್ಕರ ನೀವು ಮಿಸ್ ಮಾಡ್ತಿರಬಹುದು. ನಿಮ್ಮ ಹಸ್ಬೆಂಡ್ ಆಗಿರಬಹುದು, ನಿಮ್ಮ ವೈಫ್ನ ಆಗಿರಬಹುದು. ಎಸ್, ಆ್ಯಂಡ್ ಇಲ್ಲಿ ವಿ ಲೆಟರ್, ಜಿ ಲೆಟರ್ ಕೂಡ ಹೆಚ್ಚಾಗಿ ಕಾಣಿಸ್ತದೆ. ಈ ಒಂದು ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ ಅಥವಾ ಇನ್ನೊಂದು ವೀಕಲ್ಲಿ ಯಾರಿಲ್ಲಿ ಸಪ್ರೇಷನಲ್ಲಿದ್ದೀರಾ, ನಿಮ್ಮ ಪಾರ್ಸ್ ಪರ್ಸನ್ ನಿಮಗೋಸ್ಕರ ಕಾಲ್ ಮೆಸೇಜ್ ಕೂಡ ಮಾಡಬಹುದು. ನೀವು ಕೂಡ ಆ ವ್ಯಕ್ತಿ ನಂಬರ್ನ ಬ್ಲಾಕ್ ಮಾಡಿರಬಹುದು, ನೀವು ಕೂಡ ಅನ್ಬ್ಲಾಕ್ ಮಾಡ್ತಿದ್ದೀರಾ. ಎಸ್, ನಿಮಗೋಸ್ಕರ ಅವರು ತುಂಬ ಪ್ರೇಯರ್ ಮಾಡ್ತಿದ್ದಾರೆ. ನಿಮಗೆ ಏನು ಹೆಲ್ತ್ ಇಶ್ಯೂಸ್ ಆಗಿತ್ತು ಅಥವಾ ನಿಮ್ಮ ಫ್ಯಾಮಿಲಿಲಿ ಏನು ಸಮಸ್ಯೆ ಆಗಿತ್ತು, ಅದಕ್ಕೋಸ್ಕರ ಅವರು ತುಂಬ ಪ್ರೇಯರ್ ಮಾಡಿದ್ದಾರೆ. ಹಾಗೂ ಆ ಸಮಸ್ಯೆಯಿಂದ ನಿಮ್ಮನ್ನು ಈಸಿಯಾಗಿ ಈಚೆ ಕರ್ಕೊಂಡು ಬಂದಿದ್ದಾರೆ. ಆ್ಯಂಡ್ ನಿಮ್ಮ ಪರ್ಸನ್ಗೆ ಈ ಒಂದು ಈ ಒಂದು ನೆಕ್ಸ್ಟ್ ಕಮಿಂಗ್ ಡೇಸ್ ಅಥವಾ ವೀಕ್ ಆಗಿರಬಹುದು, ಪ್ರಮೋಷನ್ ಕೂಡ ಸಿಗ್ತಿದೆ ಅದು ನಿಮ್ಮಿಂದ. ಎಸ್, ನೀವು ಅವರ ಲೈಫಿಗೆ ಕಾಲಿಟ್ಟ ಮೇಲಿಂದ ಬಹಳಷ್ಟು ಸಂತೋಷನ ನೋಡಿದ್ದಾರೆ ಆ್ಯಂಡ್ ತುಂಬ ಸ್ಟೇಬಲ್ ಆಗಿದ್ದಾರೆ. ಆ್ಯಂಡ್ ಫೈನಾನ್ಷಿಯಲಿ ಕೂಡ ತುಂಬಾ ಸ್ಟೇಬಲ್ ಇದ್ದಾರೆ, ತುಂಬ ರಿಚ್ ಪರ್ಸನ್ ಆಗಿದ್ದಾರೆ. ಆ್ಯಂಡ್ ಇಲ್ಲಿ ನಿಮ್ಮ ಮನಸ್ಸಲ್ಲಿ ಆ ವ್ಯಕ್ತಿ ಬಗ್ಗೆ ಏನು ಪ್ರೀತಿ ಇದೆ, ಆ ವ್ಯಕ್ತಿಗೂ ಕೂಡ ನಿಮ್ಮ ನಿಮ್ಮ ನಿಮಗಿಂತ ಹೆಚ್ಚಾಗಿ ಪ್ರೀತಿ ಇದೆ. ಬಟ್ ಆ ಪ್ರೀತಿನ ಹೇಗೆ ವ್ಯಕ್ತಪಡಿಸ್ಬೇಕು ಅನ್ನೋದು ಆ ವ್ಯಕ್ತಿಗೆ ಗೊತ್ತಾಗ್ತಿಲ್ಲ, ಅಥವಾ ಅದನ್ನು ಹೇಳೋ ಧೈರ್ಯ ಕೂಡ ಅವ್ರಿಗೆ ಸಾಕಾಗ್ತಿಲ್ಲ, ಅಥವಾ ಅದನ್ನು ಬೇರೆ ಅವರ ಒಂದು ಫ್ರೆಂಡ್ಶಿಪ್ ಸರೌಂಡಿಂಗ್ ಅಥವಾ ಫ್ಯಾಮಿಲಿಯಲ್ಲಿ ಡಿಸ್ಕಷನ್ ಮಾಡ್ತಿದ್ದಾರೆ ನಿಮ್ಮ ಬಗ್ಗೆ, ನಿಮ್ಮ ಜೊತೆ ಮಾತಾಡಲಿಕ್ಕೆ ಅಥವಾ ಅವ್ರ ಲವ್ ಪ್ರಪೋಸ್ನ ಹೇಳಲಿಕ್ಕೆ. ಬಟ್ ನೀವು ಯಾವ ರೀತಿ ಅವ್ರಿಗೆ ರಿಯಾಕ್ಟ್ ಮಾಡ್ತೀರಾ ಅನ್ನೋ ಭಯ ಇದೆ. ಹಾಗೆ ಒಂದು ಲಾಂಗ್ ಡ್ರೈವ್ ಹೋಗಬೇಕು ನಿಮ್ಮ ಜೊತೆ ಅಂತ ವೆಯ್ಟ್ ಮಾಡ್ತಿದ್ದಾರೆ. ಆ್ಯಂಡ್ ಅವ್ರಿಗೆ ಅವ್ರ ಸೈಡಿಂದ ನಿಮಗೆ ಮೊಬೈಲ್ ಅಥವಾ ರಿಂಗ್ ಕೂಡ ಗಿಫ್ಟಾಗಿ ಸಿಗ್ತಿದೆ. ಆ್ಯಂಡ್ ಬ್ರೇಸ್ಲೆಟ್ ಕೂಡ ನಿಮಗೆ ಗಿಫ್ಟಾಗಿ ಸಿಗ್ತಿದೆ. ತುಂಬಾ ನೀವು ಅವರ ಲೈಫಲ್ಲಿ ಏಂಜಲ್ ಅಂತ ತಿಳ್ಕೊಂಡಿದ್ದಾರೆ. ಆ್ಯಂಡ್ ಇಲ್ಲಿ ಕೆಲವು ಥರ್ಡ್ ಪಾರ್ಟೀಸ್ ನಿಮ್ಮ ಪ್ರೀತಿನ ಡಿಸ್ಟ್ರಾಕ್ಷನ್ ಮಾಡಬೇಕು ಅಂತ ತುಂಬ ಬಯಸ್ತಿದ್ದಾರೆ. ನಿಮ್ಮ ಪ್ರೀತಿಯಲ್ಲಿ ಕೆಲವರಿಗೆ ಕೆಟ್ಟ ದೃಷ್ಟಿ ಕೂಡ ಇದೆ. ಹಾಗೂ ನಿಮ್ಮ ಫ್ಯಾಮಿಲಿ ಸರೌಂಡಿಂಗಲ್ಲಿ ಕೂಡ ನಿಮಗೆ ಸ್ವಲ್ಪ ಕೆಟ್ಟ ದೃಷ್ಟಿ ಇದೆ. ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್ ಮಧ್ಯೆ ಏನು ಜಗಳಗಳಾಗಿದೆ, ಮನಸ್ತಾಪ ಆಗಿದೆ, ಸಣ್ಣ ಪುಟ್ಟ ವಿಚಾರಕ್ಕೂ ತುಂಬ ಕೂಗಾಡಿರಬಹುದು, ಬೇಜಾರಾಗಿರಬಹುದು. ಎಸ್, ಅದರಿಂದ ಈಚೆ ಬರ್ತಿದ್ದೀರಾ. ಮತ್ತೆ ನಿಮ್ಮ ಪ್ರೀತಿ, ನಿಮ್ಮ ಲೈಫಿಗೆ ನಿಮ್ಮ ಪರ್ಸನ್ ವಾಪಸ್ ಬರ್ತಿದ್ದಾರೆ. ಇಲ್ಲಿ ಹಸ್ಬೆಂಡ್ ಆ್ಯಂಡ್ ವೈಫ್ ಎನರ್ಜೀಸ್ ಕೂಡ ಇದೆ. ಸಣ್ಣ ಪುಟ್ಟ ವಿಚಾರಕ್ಕೆ ನಿಮ್ಮ ಮನಸ್ತಾಪಗಳಾಗಿ ಸಪ್ರೇಷನ್ ಆಗಿದ್ರೆ ಮತ್ತೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ನಿಮ್ಮ ಲೈಫಲ್ಲಿ ಅವ್ರು ವಾಪಸ್ ಬರ್ತಿದ್ದಾರೆ. ಎಸ್, ಇಲ್ಲಿ ನೀವು ಇಷ್ಟಪಟ್ಟಿರೋ ಪರ್ಸನ್ ಸಿಗ್ತಿಲ್ಲ ಅನ್ನೋ ಒಂದು ಹೆಚ್ಚಿನ ಬೇಸರದಿಂದ ಬೇರೆ ನಿರ್ಧಾರಗಳನ್ನ ನೀವು ತಗೊಳ್ತಿರಬಹುದು. ಆ ಪರ್ಸನ್ ನಿಮ್ಮ ಲೈಫಿಗೆ ವಾಪಸ್ ಬರ್ತಿದ್ರೆ ನಿಮ್ಮ ಲೈಫಲ್ಲಿ ಬೆಳಕನ್ನು ನೋಡಲಿಕ್ಕೆ ಹಾಗೂ ಅವರು ನಿಮ್ಮ ಲೈಫಲ್ಲಿ ಬೆಳಕನ್ನು ತೋರಿಸ್ಲಿಕ್ಕೆ ಹಾಗೂ ನಿಮ್ಮ ಲೈಫಲ್ಲಿ ಪ್ರೀತಿನ ಕೊಡಲಿಕ್ಕೆ ಆ ವ್ಯಕ್ತಿ ವಾಪಸ್ ಬರ್ತಿದ್ದಾರೆ. ಎಸ್, ಸಿಕ್ಸ್ಟೀನ್ ನಂಬರ್ ತುಂಬ ಇಂಪಾರ್ಟೆಂಟ್ ಇರಬಹುದು. ಅಥವಾ ನೀವು ಸಿಕ್ಸ್ಟೀನ್ ನಂಬರ್ನ ನೀವು ವಾಚ್ ಮಾಡ್ತಿದ್ರೆ ಅಥವಾ ತ್ರಿಬಲ್ ಫೋರ್ ನಂಬರ್ನ ವಾಚ್ ಮಾಡ್ತಿದ್ರೆ ಗೂಗಲಲ್ಲಿ ಸರ್ಚ್ ಮಾಡಿ, ಅದು ಇಂಪಾರ್ಟೆಂಟ್ ಮೆಸೇಜ್ ಇರಬಹುದು. ಏನೋ ಒಂದು ಗಿಫ್ಟ್ ಬಾಕ್ಸ್ ನಿಮಗೆ ಸಿಗ್ತಿದೆ ನಿಮ್ಮ ಪಾರ್ಟ್ನರಿಂದ. ಅದು ನಿಮ್ಮ ಲೈಫಲ್ಲಿ ತುಂಬಾ ಖುಷಿ ಕೊಡೋಂಥ ಮೆಮೊರೇಬಲ್ ಮೂಮೆಂಟ್ ಆಗಿದೆ ಅದು. ಎಸ್, ಈ ಒಂದು ವ್ಯಾಲೆಂಟೈನ್ಸ್ ಡೇ ನಿಮ್ಮ ಲೈಫಲ್ಲಿ ಮರೆಯೋಕ್ಕಾಗದಿರೋಂತಹ ಒಂದು ಸರ್ಪ್ರೈಸಿಂಗ್ ಗಿಫ್ಟ್ ನಿಮ್ಮ ಪಾರ್ಟ್ನರ್ ನಿಮಗೋಸ್ಕರ ಪ್ರಿಪ್ರೇಷನ್ ಮಾಡ್ತಿದ್ದಾರೆ. ಎಸ್, ನಿಮ್ಮ ಸಿಂಗಿಂಗ್, ನೀವು ಏನು ಸಂಗೀತ, ನೀವು ನಿಮ್ಮ ಸಿಂಗಿಂಗ್, ನಿಮ್ಮ ವಾಯ್ಸ್ ನಿಮ್ಮ ಪರ್ಸನ್ಗೆ ತುಂಬ ಇಷ್ಟ. ಆ ಒಂದು ನಿಮ್ಮ ಧ್ವನಿ ಅವರು ಕೇಳಬೇಕು, ಆ ಒಂದು ಧ್ವನಿ ಕೇಳಿಸ್ಕೊಳ್ಳಿಕ್ಕೆ ತುಂಬ ವೇಟ್ ಮಾಡ್ತಿರಬಹುದು. ಎಸ್, ನಿಮಗೋಸ್ಕರ ಕವಿತೆನೂ ಕೂಡ ಬರೆದಿದ್ದಾರೆ, ಲೆಟರ್ ಕೂಡ ಬರೆದಿದ್ದಾರೆ. ಇಷ್ಟು ದಿವಸ ಅವ್ರ ಮನಸ್ಸಲ್ಲಿರೋ ಮನದಾಳದ ಮಾತನ್ನ ಅವರ ಒಂದು ಲೆಟರ್ ಮುಖಾಂತರ ನಿಮಗೆ ಗಿಫ್ಟಾಗಿ ಕೊಡ್ತಿರಬಹುದು. ಆ ಲೆಟರ್ಸ್ನ ನೀವು ನೋಡಿ ತುಂಬಾ ಸಂತೋಷ ಪಡ್ತಿರಬಹುದು. ನಿಮ್ಮ ಕಣ್ಣಂಚಲ್ಲಿ ನೀರು ಬರ್ತಿರಬಹುದು, ತುಂಬ ಖುಷಿ ಪಡ್ತಿದ್ದೀರಾ. ಆ್ಯಂಡ್ ಈ ಒಂದು ನಿಮ್ಮ ಲೈಫಿಗೆ ಪಾರ್ಟ್ನರ್ ಗಾಡ್ ಗಿಫ್ಟ್ ಅಂತ ನೀವು ಅಂದ್ಕೊಂಡಿದ್ದೀರಾ. ಎಸ್, ಇಲ್ಲಿ ಕೆಲವರಿಗೆ ನಿಮ್ಮ ಮೇಲೂ ತುಂಬ ಪ್ರೀತಿ ಇದೆ ಹಾಗೂ ಥರ್ಡ್ ಪಾರ್ಟಿ ಮೇಲೂ ತುಂಬ ಪ್ರೀತಿ ಇದೆ. ಅದನ್ನು ಸ್ವಲ್ಪ ಗಮನ ಕೊಡಬೇಕಾಗಿದೆ. ಆ್ಯಂಡ್ ಅದ್ರ ಬಗ್ಗೆ ನಿಮಗೆ ಹೆಚ್ಚಿನ ಕ್ಲಿಯರ್ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಸಿಗ್ತಿದೆ. ಎಸ್, ನಿಮ್ಮನ್ನು ಮಗು ಥರ ಟ್ರೀಟ್ ಮಾಡ್ತಿದ್ದಾರೆ ನಿಮ್ಮ ಪರ್ಸನ್. ತುಂಬಾ ನೀವು ಅವರು ಅಂದ್ಕೊಂಡಿರೋದು ನಿಮ್ಮ ತುಂಬ ಇನ್ನೋಸೆಂಟ್ ಆ್ಯಂಡ್ ನೀವು ಯಾರನ್ನೂ ನೋಯಿಸದೇ ಇರುವಂತಹ ಪರ್ಸನ್. ಆ್ಯಂಡ್ ನಿಮ್ಮ ಲೈಫಲ್ಲಿ ಏನು ನೋವಾಗ್ತದೆ ಅದನ್ನು ಅವರು ತಡಿಬೇಕು. ನಿಮ್ಮನ್ನು ಆ ಒಂದು ನೋವಿಂದ ಈಚೆ ಕರ್ಕೊಂಡು ಬರಲಿಕ್ಕೆ ತುಂಬ ಶ್ರಮ ವಹಿಸ್ತಿದ್ದಾರೆ, ತುಂಬ ಕಷ್ಟಪಡ್ತಿದ್ದಾರೆ. ಎಸ್, ಆ್ಯಂಡ್ ನೇಚರ್ಸ್ ಆ್ಯಂಡ್ ಪ್ಲೇಸಸ್ಗೆ ನಿಮ್ಮನ್ನ ಟ್ರಾವೆಲ್ ಕರ್ಕೊಂಡು ಹೋಗ್ತಿರಬಹುದು ನೆಕ್ಸ್ಟ್ ಕಮಿಂಗ್ ಡೇಸ್, ಅಥವಾ ನಿಮ್ಮ ಬರ್ಡೇ ನೆಕ್ಸ್ಟ್ ಡೇಟ್ ಅಥವಾ ಸಿಕ್ಸ್ಟೀನ್ತ್ ನಂಬರ್ ಆ ಡೇಟಲ್ಲಿ ನಿಮ್ಮ ಬರ್ಡೇ ಇರಬಹುದು, ಅಥವಾ ನಿಮ್ಮ ಪಾರ್ಟ್ನರ್ ಬರ್ಡೇ ಇರಬಹುದು. ನಿಮಗೆ ಸರ್ಪ್ರೈಸ್ ಕೊಡಲಿಕ್ಕೆ ತುಂಬ ವೆಯ್ಟ್ ಮಾಡ್ತಿರಬಹುದು. ಎಸ್, ಆ್ಯಂಡ್ ನಿಮಗೆ ನನ್ನ ಮೇಲೆ ನಂಬಿಕೆ ಇದೆಯಾ ಅಂತ ನಿಮ್ಮ ಪಾರ್ಟ್ನರ್ ಕೇಳ್ತಿದ್ದಾರೆ, ಹಾಗೂ ನಿಮಗೆ ನನ್ನ ಮೇಲೆ ಪ್ರೀತಿ ಇದೆಯಾ ಅಂತ ನಿಮ್ಮ ಪಾರ್ಟ್ನರ್ ಕೇಳ್ತಿದ್ದಾರೆ. Because ನೀವು ಹೆಚ್ಚು ಅವ್ರಿಗೋಸ್ಕರ ಟೈಮ್ ಕೊಡ್ತಿಲ್ಲ, ಅವ್ರ ಜೊತೆ ಸರಿಯಾಗಿ ಮಾತಾಡ್ತಿಲ್ಲ, ಕೆಲವು ದಿವಸಗಳಿಂದ ಹೆಚ್ಚು ಅಬ್ಸರ್ವ್ ಮಾಡ್ತಿರಬಹುದು ನೀವು, ಹೆಚ್ಚು ನಿಮಗೆ ಡೌಟ್ ಇರಬಹುದು ಕೆಲವರಿಗೆ. ಎಸ್, ಆ ಡೌಟನ್ನು ನಿಮ್ಮ ಪಾರ್ಟ್ನರ್ ಕ್ಲಿಯರ್ ಮಾಡಲಿಕ್ಕೆ ವೆಯ್ಟ್ ಮಾಡ್ತಿದ್ದಾರೆ. ಬಟ್ ನೀವು ಅವ್ರ ಜೊತೆ ಮಾತಾಡದೇ ಇರೋದೇ ಅವ್ರಿಗೆ ಒಂದು ರೀತಿ ತುಂಬಾ ಡಿಸಪಾಯಿಂಟ್ಮೆಂಟ್ ಆಗ್ತಿದೆ. ಯಾರೋ ನಿಮ್ಮನ್ನ ತುಂಬ ದೂರದಿಂದ ಅಬ್ಸರ್ವ್ ಮಾಡ್ತಿದ್ದಾರೆ, ಹಾಗೂ ಆ ಪಾರ್ಟ್ನರ್ ನಿಮ್ಮನ್ನ ಮನಸ್ಸಿಂದ ತುಂಬ ಇಷ್ಟಪಡ್ತಿದ್ದಾರೆ. ನಿಮಗೆ ಯಾವುದೇ, ನೀವು ಯಾರನ್ನ ಇಷ್ಟಪಡ್ತಿದ್ದೀರಾ, ನಿಮ್ಮನ್ನು ಬೇರೆ ಪರ್ಸನ್ ಕಾಣದೇ ಇರೋ ಬೇರೆ ಪರ್ಸನ್ ದೂರದಿಂದ ನಿಮ್ಮನ್ನ ಇಷ್ಟಪಡ್ತಿದ್ದಾರೆ. ಆ ವ್ಯಕ್ತಿ ನಿಮ್ಮ ಲೈಫಿಗೆ ಬರಬೇಕು ಅಂತ ತುಂಬ ಪ್ರಯತ್ನ ಪಡ್ತಿದ್ದಾರೆ. ನಿಮಗೋಸ್ಕರ ಅವರು ನೆಗೆಟಿವಿಟಿ ಕೂಡ ಮಾಡಿದ್ದಾರೆ. ನೀವು ಯಾರಿಗೂ ಯಾರ ಲೈಫಿಗೂ ನಿಮಗೆ ಮ್ಯಾರೇಜ್ ಆಗಬಾರ್ದು, ಅವ್ರ ಲೈಫಿಗೆ ನೀವು ಸಿಗಬೇಕು ಅನ್ನೋ ಒಂದು ನೆಗೆಟಿವಿಟಿ ಕೂಡ ಮಾಡಿದ್ದಾರೆ. ಮನಸ್ಸಲ್ಲಿ ಆ ಪ್ರೀತಿನ ಬಚ್ಚಿಟ್ಟಿದ್ದಾರೆ, ಅದನ್ನು ಕೂಡ ನಿಮ್ಮ ಜೊತೆ ವ್ಯಕ್ತಪಡಿಸಲಿಕ್ಕೆ ಆ ಪರ್ಸನ್ ಕೂಡ ನಿಮ್ಮ ಲೈಫಿಗೆ ಎಂಟ್ರಿ ಕೊಡ್ತಿದ್ದಾರೆ. ಎಸ್, ಆ ವ್ಯಕ್ತಿ ಬಗ್ಗೆ ಸ್ವಲ್ಪ ನೀವು ಗಮನ ಕೊಡ್ತಿದ್ದೀರಾ. ಎಸ್, ನೀವು ಯಾರನ್ನ ಇಷ್ಟಪಡ್ತಿದ್ದೀರಾ, ಆ ಪರ್ಸನ್ ನಿಮ್ಮ ಮೇಲೆ ಹೆಚ್ಚಿನ ಗೌರವ ಪ್ರೀತಿ ಇದೆಯಾ ಅಂತ ನಿಮ್ಮ ಪ್ರಶ್ನೆ ಇದ್ದರೆ ಖಂಡಿತ ಆ ವ್ಯಕ್ತಿಗೂ ನಿಮ್ಮ ಮೇಲೆ ತುಂಬ ಪ್ರೀತಿ ಗೌರವ ಇದೆ. ಎಸ್ ಎಸ್ ಇಲ್ಲಿ ಎಂಗೇಜ್ಮೆಂಟ್ ಕೂಡ ಆಗ್ತಿದೆ, ಹಾಗೂ ನಿಮ್ಮ ಪಾರ್ಟ್ನರ್ ನಿಮಗೋಸ್ಕರ ಮತ್ತೆ ಒಂದು ಉಡುಗೊರೆ ಕೂಡ ಕೊಡ್ತಿದ್ದಾರೆ, ಸ್ಯಾರಿ ಕೂಡ ಗಿಫ್ಟ್ ಮಾಡ್ತಿದ್ದಾರೆ. Because ನೀವು ಸ್ಯಾರಿಯಲ್ಲಿ ತುಂಬಾ ಪ್ರೀತಿಯಾಗಿ ಕಾಣಿಸ್ತಿದ್ದೀರಾ, ಅದು ಅವ್ರ ಕಣ್ಣಲ್ಲಿ ತುಂಬಾ ಖುಷಿ ಕೊಟ್ಟಿದೆ. ಹಾಗೂ ಅವ್ರು ನಿಮ್ಮನ್ನ ದೇವತೆ ಥರ ನೋಡ್ತಿದ್ದಾರೆ, ತುಂಬಾ ನಿಮ್ಮ ಒಂದು ನಗು, ನಿಮ್ಮ ವಾಯ್ಸ್ ಹಾಗೂ ನೀವು ಮಾಡ್ತಿರೋ ಒಳ್ಳೆ ಕೆಲಸಕ್ಕೆ ಅವರ ಒಂದು ಸಪೋರ್ಟ್ ಯಾವಾಗಲೂ ಇರುತ್ತೆ ಅಂತ ನಿಮಗೆ ಪ್ರಾಮಿಸ್ ಮಾಡ್ತಿದ್ದಾರೆ. ಎಸ್, ಅದನ್ನು ಕೆಲವು ವ್ಯಕ್ತಿಗಳು, ಥರ್ಡ್ ಪಾರ್ಟೀಸ್, ನೀವು ನಿಮ್ಮನ್ನು ಯಾರು ನೀವು ತುಂಬ ನಂಬಿದ್ದೀರಾ ನಿಮ್ಮ ಫ್ರೆಂಡ್ಸ್ ಸರೌಂಡಿಂಗಲ್ಲಿ, ಆ ವ್ಯಕ್ತಿಗಳೇ ಅದನ್ನು ಸಹಿಸ್ತಿಲ್ಲದೆ ಇರಬಹುದು. ಅದ್ರ ಕಡೆನೂ ನೀವು ಗಮನ ಕೊಡಿ. ಎಸ್, ತುಂಬ ದಿವಸಗಳಿಂದ ನಿಮ್ಮ ಪಾರ್ಟ್ನರ್ನ ಬಿಟ್ಟಿರಬಹುದು. ಮತ್ತು ನೀವು ಒಂದೊಳ್ಳೆ ಟೈಮಿಂಗೋಸ್ಕರ ವೆಯ್ಟ್ ಮಾಡ್ತಿದ್ರೆ, ಎಸ್, ಆ ವ್ಯಕ್ತಿಯಿಂದ ನಿಮಗೆ ಕಾಲ್ ಮೆಸೇಜ್ ಬರ್ತಿದೆ. ಎಸ್, ಒಂದು ಕ್ವಶನ್ ಮಾರ್ಕ್ ಕೂಡ ಇದೆ, ಯಾಕೆ ನೀವು ನನ್ನಿಂದ ಇಷ್ಟು ಬೇಗ ದೂರ ಹೋಗ್ತಿದ್ದೀರಾ ಹೋಗಿದ್ದೀರಾ, ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತ ಕೇಳ್ತಿದ್ದಾರೆ. ಎಸ್, ಅದಕ್ಕೆ ಆನ್ಸರ್ ಬೇಕಾಗಿದೆ ಅಂತ ಕೇಳ್ತಿದ್ದಾರೆ ನಿಮ್ಮ ಪಾರ್ಟ್ನರ್. ಬಟ್ ನಿಮಗೆ ನಿಮ್ಮ ಫ್ಯಾಮಿಲಿ ಬಗ್ಗೆ ಹೆಚ್ಚಿನ ಗೌರವ ಇದೆ ಹಾಗೂ ಹೆಚ್ಚಿನ ಭಯ ಕೂಡ ಇದೆ. ಆ ಒಂದು ವಿಚಾರದಿಂದ ನೀವು ಆ ಪರ್ಸನ್ನ ದೂರ ಇಟ್ಟಿರಬಹುದು. ಬಟ್ ನಿಮ್ಮ ಫ್ಯಾಮಿಲಿ ಕೂಡ ನಿಮಗೆ ನಿಮ್ಮ ಪ್ರೀತಿಗೆ ಸಪೋರ್ಟ್ ಮಾಡ್ತಿದೆ ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ. ಅದು ಒಂದು ರೀತಿ ನಿಮಗೆ ಮಿರಾಕಲ್ ಅನಿಸ್ಬಹುದು. ಯಾರು ನಿಮಗೆ ವಿರುದ್ಧವಾಗಿ ಬೇಡ, ನಿಮ್ಗೆ ಆ ಪರ್ಸನ್ ನಿಮ್ಗೆ ಸೂಟ್ ಆಗಲ್ಲ ನಿಮಗೆ ಅಂತ ಯಾರು ನಿಮ್ಮನ್ನ ದೂರ ಇಟ್ಟಿದ್ರು, ನಿಮ್ಮ ಪೇರೆಂಟ್ಸ್ ನಿಮ್ಮನ್ನ ಆ ಪ್ರೀತಿಯಿಂದ ದೂರ ಇಟ್ಟಿದ್ರು, ಮತ್ತೆ ನೀವು ಒಂದಾಗ್ತಿದ್ದೀರಾ. ನಿಮ್ಮ ಪರ್ಸನ್ ನಿಮ್ಮ ಜೊತೆ ವಾಪಸ್ ನಿಮ್ಮ ಲೈಫಿಗೆ ಬರ್ತಿದ್ದಾರೆ. ಎಸ್, ತುಂಬಾ ಚೇಂಜಸ್ನ ನಿಮ್ಮ ಒಂದು ಲೈಫಲ್ಲಿ ನೋಡ್ತಿದ್ದೀರಾ. ನಿಮ್ಮ ಪಾರ್ಟ್ನರ್ ತುಂಬಾ ನಿಮ್ಮನ್ನು ಮಿಸ್ ಮಾಡ್ತಿದ್ದಾರೆ. ಆ್ಯಂಡ್ ಅವ್ರು ಮಾಡ್ತಿರೋ ಕೆಲಸಗಳು ಹಾಗೂ ಅವ್ರು ಮಾಡ್ತಿರೋ ಒಳ್ಳೆ ಕೆಲಸಗಳು ಹಾಗೂ ಒಂದೊಂದು ಕ್ಷಣನೂ ಕೂಡ ನಿಮಗೋಸ್ಕರ ಡೆಡಿಕೇಟ್ ಮಾಡ್ತಿದ್ದಾರೆ. ಅವ್ರು ಮಾಡ್ತಿರೋ ಒಳ್ಳೆ ಕೆಲಸನ ನಿಮಗೋಸ್ಕರ ತುಂಬ ಶ್ರಮ ಪಡ್ತಿದ್ದಾರೆ, ನಿಮಗೋಸ್ಕರ ಪ್ರೇಯರ್ ಮಾಡಿದ್ದಾರೆ, ನಿಮಗೋಸ್ಕರ ಅರ್ಕೆ ಮಾಡಿದ್ದಾರೆ. ಜೊತೆಗೆ ಕೋಪ ಕಮ್ಮಿ ಮಾಡ್ಕೊಳ್ಳಿ ಅಂತ ಕೂಡ ನಿಮ್ಮ ಪಾರ್ಟ್ನರ್ ಕೇಳ್ತಿದ್ದಾರೆ. ಸಣ್ಣ ಪುಟ್ಟ ವಿಚಾರಕ್ಕೆ ಬೇಗ ಕೋಪ ಮಾಡ್ಕೋತಿದ್ದೀರಾ. ಆ್ಯಂಡ್ ನಿಮಗೆ ರೋಸಸ್ ಅಂದರೆ ತುಂಬ ಇಷ್ಟ ಇರ್ಬೋದು. ಆ ಒಂದು ಸರ್ಪ್ರೈಸಿಂಗ್ ಕೂಡ ನಿಮಗೆ ಮಾಡಬೇಕು. ಆ್ಯಂಡ್ ನಿಮ್ಮ ಸುತ್ತ ಸರೌಂಡಿಂಗ್ ನಿಮಗೆ ಆ ರೋಸಸ್ ಕಾಣಿಸ್ಬೇಕು. ಹೆಚ್ಚು ನಿಮಗೆ ನೇಚರ್ ಸೈನ್ ಪ್ಲೇಸಸ್ ತುಂಬ ಟ್ರಾವೆಲ್ ಮಾಡೋಕ್ಕೆ ಇಷ್ಟ ಇರಬಹುದು. ಎಸ್, ಅಲ್ಲೂ ಕೂಡ ನಿಮಗೆ ಒಂದು ಲಾಂಗ್ ಜರ್ನಿ ಕರ್ಕೊಂಡು ಹೋಗ್ತಿದ್ದಾರೆ. ಆ್ಯಂಡ್ ಅದು ನಿಮಗೆ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್ ಸ್ಪೆಷಲ್ ಮೂಮೆಂಟ್ ಅಂತ ಅನಿಸ್ತಿದೆ. ಎಸ್, ನಿಮಗೆ ರಿಂಗ್ ಹಾಕಿ ಪ್ರಪೋಸ್ ಕೂಡ ಮಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ಸಿಂಗಲ್ಸ್ ನೀವು ಯಾರಿಗೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ, ಆ ಪರ್ಸನ್ ನಿಮಗೆ ಸರ್ಪ್ರೈಸ್ ಮಾಡಲಿಕ್ಕೆ ವೆಯ್ಟ್ ಮಾಡ್ತಿದ್ದಾರೆ. ಎಸ್, ಈ ಒಂದು ರೀಡಿಂಗ್ನ ನಾನು ಇಲ್ಲೇ ಮುಗಿಸ್ತಾ, I hope ಈ ಒಂದು ರೀಡಿಂಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾದ ಇಂಟ್ರೆಸ್ಟಿಂಗ್ ಟಾಪಿಕ್ ಒಂದಿಗೆ ನಾನು ಮತ್ತೆ ಭೇಟಿ ಆಗ್ತೀನಿ. ನಮಸ್ತೆ.